ಫಸ್ಟ್ ಲಿಸ್ಟ್ ಬಿಡುಗಡೆ ಆಯಿತು.
ಕೆಲವೊಂದು ಕಗ್ಗಂಟಿದಾವೆ ಸರ್ ಕ್ಷೇತ್ರಗಳು.
ಹಿಂಗೆ ಕಾಂಪಿಟೇಷನ್ ಜಾಸ್ತಿ ಅಲ್ವಾ? ಕಾಂಪಿಟೇಷನ್ ಜಾಸ್ತಿ ಇರೋ ಕಡೆ ಸ್ವಲ್ಪ ಕಗ್ಗಂಟಿರುತ್ತೆ. ಆಗುತ್ತೆ, ಬೇಗ ಆಗುತ್ತೆ, ಏನು ತೊಂದರೆ ಏನಿಲ್ಲ.
ಸರ್, ತುಮಕೂರಲ್ಲಿ ಮುದ್ದಹನುಮೇಗೌಡ ಅವರಿಗೆ ಟಿಕೆಟ್ ನೀಡೋದ್ರಿಂದ ಸರ್ ಸಾಕಷ್ಟು ಅಸಮಾಧಾನ ಆಗಿದೆ. ಈಗ ಮೂರು ಜನ ಶಾಸಕರು ತೀವ್ರ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ ಸರ್.
ಇಲ್ಲಿಂದ ಮಾತಾಡೋ ಮರೆ ಅಂದ್ರೆ ತುಮಕೂರ್ದು ಮಾತಾಡ್ತೀನಿ.
ಸರ್, ಲಿಸ್ಟ್ ಬರುತ್ತೆ ಸರ್.
ಎಲ್ಲಿ
ಪತ್ರ ಬಂದಿದೆ ಸರ್.
ಈಗ ಪತ್ರ, ಇಮೇಲು ಕಳಿಸ್ತಾರೆ. ನಮ್ಮ ಪೊಲೀಸ್ ಇಲಾಖೆ ಸಮರ್ಥವಾಗಿದೆ. ಅದನ್ನೆಲ್ಲ ಕೂಡ ಎಚ್ಚರಿಕೆ ವಹಿಸಿ ಆ ಜಿಲ್ಲೆಯಲ್ಲಿರ್ತಕ್ಕಂಥ SPಗಳು, ಅಲ್ಲಿ ಆ ಭಾಗದಲ್ಲಿರ್ತಕ್ಕಂಥ IGಗಳು ಇದೆಲ್ಲ ವ್ಯವಸ್ಥಿತವಾಗಿ ಮಾಡ್ತಾರೆ. ನಮ್ಮ ಬಸ್ಗೂ ಕೂಡ ಇದು ಮಾಡ್ತೀವಿ ಅಂತ ಹೇಳಿದರು. ನಾನು MD ಅವರಿಗೆಲ್ಲ ಆದೇಶ ಕೊಟ್ಟಿದ್ದೀನಿ, ಎಲ್ಲ ಈ ಲಗೇಜು ಅದೆಲ್ಲ ಕೂಡ ಚೆಕಪ್ ಮಾಡಿ ಅಂತ ಹೇಳಿದ್ದೀನಿ, ಮಾಡ್ತಾರೆ.
ಸರ್, ತುಮಕೂರು ಭಿನ್ನಮತ ಸರಿ ಆಗುತ್ತಾ ಸರ್? ತುಮಕೂರು.
ಯಾವ ಭಿನ್ನಮತನೂ ಇಲ್ಲಪ್ಪ. ಅಯ್ಯೋ, BJP compare ಮಾಡಿದ್ರೆ ಈಗ ಸೋಮಣ್ಣವ್ರಿಗೆ ವಿರೋಧ ಇಲ್ವಾ? ಅವ್ರು ಬೆಂಗಳೂರಿಂದ ಬಂದರು ಅಂತ ಈ ಥರ ಇಲ್ವಾ? ಅದನ್ನೇ ಕೇಳೋದೇ ಇಲ್ಲ ನೀವು.
ಅಲ್ಲ ಸರ್, ಬಿಜೆಪಿಯಿಂದ ಬಂದಿದ್ದಾರಂತ ಬಹಿರಂಗವಾಗಿ ಅಸಮಾಧಾನ ಹೊರಹಾಕ್ತಿದ್ದಾರೆ ಸರ್ ಈಗ ಅವರೆಲ್ಲ ಕಾಂಗ್ರೆಸ್ ಶಾಸಕರ ಮೂರು ಜನ.
ಯಾರು? ಹೌದಪ್ಪ, ಈಗ ಸೋಮಣ್ಣವ್ರು ಬೆಂಗಳೂರಿಂದ ಬಂದರು ಅಂತೇಳಿ ಮಾಧುಸ್ವಾಮಿಯವರು ವಿರೋಧ ಮಾಡ್ತಾ ಇದ್ದಾರಲ್ಲ. ನೀವು ಬರೀ ಕಾಂಗ್ರೆಸ್ನವ್ರದ್ದೇ ಕೇಳ್ತೀರಾ, BJPಯವ್ರು ಕೇಳೋದೇ ಇಲ್ಲ.
ಅವ್ರದ್ದು ಕೇಳಲ್ಲ ನೀವು.
ಎರಡನೇ ಪಟ್ಟಿನ 11ರ ಮೇಲೆ, 11th ಮೇಲೆ.
ಮಾಡೋಣ ಮಾಡೋಣ 11ರ ಮೇಲೆ 15 ಒಳಗೆ
ದಾವಣಗೆರೆ ಯಾರಿಗೆ ಆಗ್ಬೋದು ಸರ್?
ಸರ್, ದಾವಣಗೆರೆಗೆ
ಬರ್ರಿ.
ದಾವಣಗೆರೆ ಯಾರಿಗೆ ಆಗ್ಬೋದು ಸರ್?
ಬೇಡಪ್ಪ,
ದಾವಣಗೆರೆ ನೋಡಿ, ಇವರು ಯಜಮಾನರು ಯಾರಿಗೆ ಹೇಳಿದ್ರೆ ಯಾರಿಗೆ, ಶಿವಶಂಕರಪ್ಪನವ್ರು ಯಾರಿಗೆ ಹೇಳಿದ್ರೆ ಅವ್ರಿಗೆ. ಸೌಮ್ಯ ರೆಡ್ಡಿ ಇನ್ನೂ ಡೌಟು.
ಈ ಸತಿ ಆಕಾಂಕ್ಷಿ ಇದ್ದಾರೆ ಅನ್ನುವಂಥದ್ದು, ರೇಸಲ್ಲಿದ್ದಾರೆ ಅಂತ.
ರೇಸಲ್ಲಿ ಇದಾರಲ್ಲ ಸರ್ ಅವರು.
ಹಾಂ, ಇಲ್ಲ,
ಸರ್, ಈ ಶಕ್ತಿ ಯೋಜನೆ ಮುಂದಿಟ್ಕೊಂಡು ಲೋಕಸಭೆ ಎಲೆಕ್ಷನ್ ನಡೆಯುತ್ತಾ ಅಥವಾ ಯಾವ ರೀತಿ ನಡೆಯುತ್ತೆ?
ಕೇಳಿಲ್ಲ.
ಶಕ್ತಿ ಯೋಜನೆಗಳಿಂದ
ಶಕ್ತಿ ಯೋಜನೆ ಇನ್ನು 10 ವರ್ಷ ಇರುತ್ತೆ. ಈ ಗ್ಯಾರಂಟಿಗಳು 10 ವರ್ಷ ಇರುತ್ತೆ. ಯಾಕಂದ್ರೆ ನಮ್ಮ ಸರ್ಕಾರನೂ 10 ವರ್ಷ ಗ್ಯಾರಂಟಿ ಇರುತ್ತೆ. BJPಯವ್ರಿಗೆ ಸಹಿಸ್ಕೊಳ್ಳೋಕ್ಕಾಗ್ತಿಲ್ಲ. BJPಯವರು ಎಲ್ಲ ದೊಡ್ಡ ದೊಡ್ಡ ಉದ್ಯಮದಾರರ ಪರ ಅಲ್ವ ಅವರು?
ಎಲ್ಲ ಸಾವ್ಕಾರಗಳ ಪರವಾಗಿ
ಅವ್ರಿಗೆ ಬಡವರಿಗೆ, ಬಡವ್ರ ಪರ ಇಲ್ಲ ಅವರು, ಬಡವ್ರ ಪರ ಇಲ್ಲ ಅವರು. ಇದೆಲ್ಲ ಕೂಡ ಬಹುತೇಕ BPL ಕುಟುಂಬದವ್ರಿಗೆ ಸಲ್ಲುವಂಥದ್ದು ಇದೆಲ್ಲ ನಮ್ಮ 5 ಗ್ಯಾರಂಟಿಗಳು. ಅವ್ರಿಗೆ ಪಾಪ ಸಹಿಸ್ಕೊಳ್ಳೋಕ್ಕಾಗ್ತಿಲ್ಲ, ಆದ್ದರಿಂದ ಆ ರೀತಿ ಮಾಡ್ತಾರೆ ಅಷ್ಟೇ ಅವರು.
ಆಯ್ತು.
ಯಾವುದು
ರಾಮೇಶ್ವರ ಬಾಂಬ್.
ಈಗ ಒಂದು ನಿಮಿಷ. ಹಾಂ, ರಾಮೇಶ್ವರ ದೇವಸ್ಥಾನದಲ್ಲಿ ಬಾಂಬ್ ಪ್ರಕರಣ ಆಯಿತು.
ಕೆಫೆ
ಅವರು ಇದನ್ನು ಎಲೆಕ್ಷನ್ ತೊಗೊಂಡೋಗ್ತಾರೆ. ನಾನು ಒಂದು ಎಲೆಕ್ಷನ್ ತೊಗೊಂಡೋಗ್ತೀನಿ. ನಾನು ಅಂದರೆ ನಮ್ಮ ಪಕ್ಷ ತೊಗೊಂಡೋಗ್ತೀವಿ. 25/7/2008ರಲ್ಲಿ BS Yediyurappa ಅವರು ಮುಖ್ಯಮಂತ್ರಿ ಆಗಿದ್ದರು. ಚಿನ್ನಸ್ವಾಮಿ ಸ್ಟೇಡಿಯಂ ಹತ್ರ ಬಾಂಬ್ ಸ್ಫೋಟ ಆಯಿತು.
ಆಮೇಲೆ 10/4/2010ರಲ್ಲಿ BS Yediyurappa ಅವರು ಚೀಫ್ ಮಿನಿಸ್ಟ್ರು, ಸರಣಿ ಬಾಂಬ್ ಸ್ಫೋಟ ಆಯಿತು ಬೆಂಗಳೂರಲ್ಲಿ. ಆಮೇಲೆ 17/4/13 ಇದರಲ್ಲಿ ಜಗದೀಶ್ ಶೆಟ್ಟರ್ ಅವರು ಮುಖ್ಯಮಂತ್ರಿ, ಮಲ್ಲೇಶ್ವರಮಲ್ಲಿ ಬಾಂಬ್ ಬ್ಲಾಸ್ಟ್ ಆಯಿತು. ಆಮೇಲೆ ತುಂಗಾ ಪ್ರಯೋಗ ಬಾಂಬ್ ಅಂತ ಒಂದಾಯಿತು 26/8/22ರಲ್ಲಿ ಬೊಮ್ಮಾಯಿಯವರು ಚೀಫ್ ಮಿನಿಸ್ಟರ್ ಆಗಿದ್ದಾಗ. ಆಮೇಲೆ 19/10/22ರಲ್ಲಿ ಮಂಗಳೂರು ಕುಕ್ಕರ್ ಬಾಂಬ್ ಆಯಿತು. BJP ಸರ್ಕಾರ ಇದ್ದಾಗ ಒಟ್ಟು 6 ಕಡೆ, ಆಮೇಲೆ ಮಂಗಳೂರ್ದು ಹೇಳ್ದೆ ಅಲ್ವಾ, 6 ಕಡೆ ಬಾಂಬ್ ಸ್ಫೋಟ ಆಗಿತ್ತು. ಎಷ್ಟು? ಇದನ್ನು ಎಲೆಕ್ಷನ್ ತೊಗೊಂಡು ಹೋಗ್ಬೇಕಾ ಬೇಡವಾ ಅಲ್ವಾ? ಇದು ಪ್ರಪಂಚ ಹುಟ್ಟಿದಾಗ್ಲಿಂದ ಈಗ ಮುಂದಕ್ಕಿರೋವರೆಗೂ ಕ್ರೈಮ್ಸು ಇರುತ್ತೆ. ಆದರೆ ಸರ್ಕಾರ ಗಟ್ಟಿಯಾಗಿದ್ದರೆ ಎಲ್ಲ ನಿಯಂತ್ರಣದಲ್ಲಿ ಇಟ್ಕೋಬೋದು. ನಾವು ನಮ್ಮ ಸರ್ಕಾರ ನಿಯಂತ್ರಣದಲ್ಲಿ ಇಟ್ಕೊಂಡಿದೆ, ಎಲ್ಲ ಅಪ್ಪಿತಪ್ಪಿ ಒಂದಾಗಿದೆ. ಮುಂದಕ್ಕೆ ಅವರಿಗೆ ಶಿಕ್ಷೆ ಮಾಡಿ ಇನ್ನು ಮುಂದಕ್ಕೆ ಯಾರೂ ಈ ರೀತಿ ಬಾಂಬ್ ಸ್ಫೋಟ ಅಹಿತಕರ ಘಟನೆ ನಡೀದಾಗೆ ನೋಡ್ಕೋಬೇಕು. ಆಮೇಲೆ ಇವರು ಪಾರ್ಲಿಮೆಂಟಲ್ಲಿ ಪ್ರಧಾನಮಂತ್ರಿಗಳು ಎಲ್ಲ ಪಾರ್ಲಿಮೆಂಟ್ ಸದಸ್ಯರು ಮಂತ್ರಿಗಳು ಇದ್ದಾಗಲೇ ಯಾರೋ ಗ್ಯಾಸ್ ಬಾಂಬ್ ಹಾಕ್ಬಿಟ್ಟ, ಯಾರನ್ನ ರಾಜೀನಾಮೆ ಕೇಳ್ಬೇಕು ನಾವು? ಅದನ್ನಿಟ್ಕೊಂಡು ನಾವು ದೇಶದಲ್ಲಿ ನಾವು ಚುನಾವಣೆಗೆ ಹೋಗ್ತೀವಿ.
ಸರ್, ಒಟ್ಟಾರೆ ಲೋಕಸಭೆ
ಯಾರೋ ಪ್ರತಾಪ್ ಸಿಂಹ ಇದು ಕೊಟ್ರಪ್ಪ, ಅವ್ರಿಗೆ ಪರ್ಮಿಷನ್ ಕೊಟ್ಟಿದ್ರು, ಅವ್ರು ರಾಜೀನಾಮೆ ಕೇಳಲ್ಲ ಇವರು, ನಾಸೀರ್ ರಾಜೀನಾಮೆ ಕೇಳ್ತಾರೆ ಅಲ್ವಾ?
ಪಾರ್ಲಿಮೆಂಟ್ ಒಳಗೆ ಹೋದ್ರಲ್ಲ.
ಅಲ್ಲ, ಅಲ್ಲಿ ಕಾನೂನು ಸುವ್ಯವಸ್ಥೆ ಹಾಳಾಗಿದೆ.
ನಾಸೀರ್ ಪ್ರಮಾಣ ವಚನ.
ಕಾನೂನು ಸುವ್ಯವಸ್ಥೆ ನಾವು ಬಂದ ಮೇಲೆ ಸುಧಾರಣೆ ಆಗಿದೆ, ಇನ್ನೂ ಸುಧಾರಣೆ ಆಗಬೇಕು. BJP ಅವರಿದ್ದಾಗ ಹಾಳು ಮಾಡಿಬಿಟ್ಟಿದ್ರು, ಹೊಲಸು ಮಾಡಿಬಿಟ್ಟಿದ್ರು. ನಾವು ನೋಡಿ ಹಿಂದೆ ಸಬ್ ಇನ್ಸ್ಪೆಕ್ಟರ್ಸು ಒಂದು ವರ್ಷಕ್ಕೆ ಟ್ರಾನ್ಸ್ಫರ್ ಮಾಡೋರು. ಈಗ ನಾವು ಕಾನೂನು ಏನು ತಂದಿದ್ದೀವಿ, ಕನಿಷ್ಠ 2 ವರ್ಷ ಇರಬೇಕು ಅಂತ ನಾವು ತಂದಿದ್ವಿ. ನಾವು ತಂದಿದ್ದೀವ ಇಲ್ವೋ? ಅಂದರೆ ಆಡಳಿತ ಸುಧಾರಣೆ ದೃಷ್ಟಿಯಿಂದ ನಾವು ಮಾಡಿರ್ತಕ್ಕಂಥದ್ದು 2 ವರ್ಷ ಕನಿಷ್ಠ ಒಬ್ಬ ಆಫೀಸರ್ ಇರಲಿ ಅಂತ. BJP ಅವ್ರು ಯಾಕೆ ಒಂದೇ ವರ್ಷ ಇಟ್ಟಿದ್ರು? ಒಂದು ವರ್ಷಕ್ಕೆಲ್ಲ ಖಾಲಿ ಮಾಡಿಸ್ತಾಯಿದ್ರು. ಅದರಿಂದ ಸಹಜವಾಗಿ ಲಾ ಆ್ಯಂಡ್ ಆರ್ಡ್ರ್ ಇರ್ತಿರಲಿಲ್ಲ. ಈಗ ಕನಿಷ್ಠ 2 ವರ್ಷ ಇರೋದ್ರಿಂದ ಅವನು ಸ್ವಲ್ಪ ಧೈರ್ಯವಾಗಿ ಕೆಲಸ ಮಾಡ್ತಾನೆ.
ಸರ್, ನಾಸೀರ್ ಹುಸೇನ್ ಅವರಿಗೆ ಪ್ರಮಾಣ ವಚನ ಬೋಧಿಸಬಾರ್ದಂತೆ ಯತ್ನಾಳ್ ಅವರು ಒತ್ತಾಯ ಮಾಡ್ತಾ ಇದ್ದಾರೆ.
ಯತ್ನಾಳ್ ಅವ್ರ ಮಾತಿಗೆ, ಈಶ್ವರಪ್ಪ ಅವ್ರ ಮಾತಿಗೆ, CT Ravi ಅವ್ರ ಮಾತಿಗೆ ನೀವು ಸುಮ್ಮನೆ ತೋರಿಸ್ತೀರೋ ಅಂತ ಅವ್ರು ಹೇಳ್ತಾ ಇರ್ತಾರೆ. ನೀವು ತೋರಿಸಿಲ್ಲ ಅಂದರೆ ಅವನು ಹೇಳೋದೇ ಇಲ್ಲ ಅವರು.
ಸರ್, KSRTC ನೌಕರರದ್ದು ವೇತನ ಪರಿಷ್ಕರಣೆ, ವೇತನ ಪರಿಷ್ಕರಣೆ.
ಸರ್, ಬೆಂಗಳೂರಲ್ಲಿ ನೀರು ಸರ್
ವೇತನ ಮೊನ್ನೆ ಮೀಟಿಂಗ್ ಆಯಿತು, ಒಂದು ಎಂಪ್ಲಾಯೀಸ್ದು ಡಿಸಿಷನ್ ತೊಗೊಂಡಿದ್ದೀವಿ. ವೇತನ ಪರಿಷ್ಕರಣೆದು ಮೊನ್ನೆ ಎಲ್ಲ ಮೀಟಿಂಗ್ಸು, ಎಲ್ಲ ಯೂನಿಯನ್ 11 ಯೂನಿಯನ್ನು ಬಂದಿದ್ದರು, ಅವ್ರ ಹತ್ರ ಮಾತಾಡಿ.
ಸರ್, ಬೆಂಗಳೂರಲ್ಲಿ ನೀರು ಬಳಕೆ ಹೆಚ್ಚು ನೀರು ಬಳಕೆ ಮಾಡಿದ್ರೆ ಪೆನಾಲ್ಟಿ ಏನೋ ಹಾಕ್ತಿದ್ರಂತಲ್ಲ ಸರ್?
ನೀರಿಲ್ಲ, ಏನಾಗಿದೆ, ಬೋರ್ವೆಲ್ಸು ಬಹುತೇಕ ಎಲ್ಲ ಡ್ರೈ ಆಗಿದೆ, ಒಂದಷ್ಟರಲ್ಲಿ ಕಡಿಮೆ ಆಗಿದೆ. ಮಿತ ಬಳಕೆ ಮಾಡಬೇಕು ಅಂತ, ಕಾರು ಗೀರು ತೊಳಿಬಾರ್ದು ಅಂತ ಅಷ್ಟೇ, ಕಾರ್ ತೊಳಿಬಾರ್ದು, ಈ ಥರದ್ದೆಲ್ಲ ವೇಸ್ಟ್ ಮಾಡಬಾರ್ದು ಅಂತ ಹೇಳಿದ್ದಾರೆ ಅಷ್ಟೇ. ಒಂದು ಮಳೆ ಬಂದುಬಿಟ್ರೆ ಯಾರೂ ಕೇಳಲ್ಲ. ಆಮೇಲೆ ಒಂದು ದೊಡ್ಡ ಮಳೆ ಬಂದುಬಿಟ್ರೆ ಗಟ್ಟಿಯಾಗಿ ಎಲ್ಲ ಬೋರಲ್ಲೂ ರೀಚಾರ್ಜ್ ಆಗುತ್ತೆ, ಈ ಸಮಸ್ಯೆ ಎಲ್ಲ ಪರಿಹಾರ ಆಗುತ್ತೆ. ಅದಕ್ಕೆಲ್ಲ ಸೂಕ್ತ ನಮ್ಮ ಆಯುಕ್ತರಿಗೆ ಹೇಳಿ, ಎಲ್ಲ ದೇವಸ್ಥಾನಗಳಿಗೆ SP ಅವ್ರ ಹತ್ರ ಮಾತಾಡಿ ಸೂಕ್ತ ಭದ್ರತೆ ಒದಗಿಸಿ ಅಂತ ನಾನು ಹೇಳ್ತೀನಿ.